ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. ತಮ್ಮ ಹಾಸ್ಯದ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಕಾಮಿಡಿ ರಿಯಾಲಿಟಿ ಶೋಗಳನ್ನು ಸದ್ದು ಮಾಡಿದ್ದ ಗಿಲ್ಲಿ ನಟ ಇದೀಗ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಸ್ಪರ್ಧಿಯಾಗಿದ್ದಾರೆ. ಮನೆಯೊಳಗೆ ಕಾಲಿಟ್ಟ ದಿನದಿಂದಲೂ ಗಿಲ್ಲಿ ಹವಾ ಜೋರಾಗಿದೆ. ಇದೀಗ ಬಿಗ್ ಬಾಸ್ ಹನ್ನೆರಡು ಶೋ ಐದನೇ ವಾರ ಮುಗಿಸಿ ಆರನೇ ವಾರಕ್ಕೆ ಕಾಲಿಡುತ್ತಿದೆ. ಈ ಹಂತದಲ್ಲಿ ಗಿಲ್ಲಿ ಮೇಲೆ ಒಂದಷ್ಟು ಗಂಭೀರ ಆರೋಪಗಳು ಕೇಳಿಬಂದಿವೆ. ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮ ಟಾರ್ಗೆಟ್ ಯಾರು ಎಂಬ ಪ್ರಶ್ನೆಯನ್ನ ಸುದೀಪ್ ಅವರು super Sunday with Kichcha Sudeep ಸಂಚಿಕೆಯಲ್ಲಿ ಕೇಳಿದ್ದಾರೆ. ಈ ಪ್ರಶ್ನೆಗೆ ಒಂದಷ್ಟು ಜನರ ಉತ್ತರ ಗಿಲ್ಲಿ ನಟ ಆಗಿದ್ದರು. ಯಾರು ತಮ್ಮ ಟಾರ್ಗೆಟ್ ಆಗಿರುತ್ತಾರೋ ಅವರ ಮೇಲೆ ಫೋಮ್ ಫೋಮ್ ಹಾಕಬೇಕು. ಹೀಗೆ ಗಿಲ್ಲಿ ನನ್ನ ಟಾರ್ಗೆಟ್ ಎಂದು ಹೇಳಿದವರಲ್ಲಿ ಕಾವ್ಯ ಶೈವ ಕೂಡ ಇದ್ದಿದ್ದು ಅಚ್ಚರಿ ನೀಡಿತ್ತು. ಗಿಲ್ಲಿ ನಟ ಮೇಲೆ ನಂಬಿಕೆ ದ್ರೋಹದ ಆರೋಪ ಮಾಡಿರುವ ರೀಶಾ ಗೌಡ, ನಂಬಿಕೆ ಇಟ್ಟು ಅನಂತರ ಮೋಸ ಮಾಡೋದ್ರಲ್ಲಿ ಗಿಲ್ಲಿ ಎತ್ತಿದ ಕೈ ಎಂದು ಹೇಳಿದ್ದಾರೆ. ಅದೇ ರೀತಿ ಗಿಲ್ಲಿ ನಟ ಮಾಡುವ ಕಾಮಿಡಿ ಬಗ್ಗೆ ಮಾತನಾಡಿರುವ ಧನುಷ್ ಗೌಡ, ಗಿಲ್ಲಿ ಮಾಡುವ ಕಾಮಿಡಿಗಳನ್ನು ನಾವು ಲೈಟ್ ಆಗಿ ತಗೋಬೇಕು. ಆದರೆ ಕಾಮಿಡಿಗಳನ್ನು ಗಿಲ್ಲಿ ಸೀರಿಯಸ್ ಆಗಿ ತಗೊಂತಾನೆ ಎಂದು ಹೇಳಿದ್ದಾರೆ. ಗಿಲ್ಲಿ ನಟನನ್ನು ಟಾರ್ಗೆಟ್ ಮಾಡಿರುವ ಅಶ್ವಿನಿ ಗೌಡ, ಎಲ್ಲೋ ಒಂದು ಕಡೆ ಈ ಮನೆಗೆ ಕಾಲಿಟ್ಟಾಗಿನಿಂದಲೂ ಗಿಲ್ಲಿ ನಟ ನನ್ನನ್ನು ತುಂಬಾ ಪರ್ಸನಲ್ ಟಾರ್ಗೆಟ್ ಮಾಡ್ತಿದ್ದಾರೆ ಎಂದು ನನಗೆ ಅನ್ನಿಸ್ತಾ ಇದೆ. ಗೇಮ್ ಅಂತ ಬಂದರೆ ತುಂಬಾ ಸ್ವಾರ್ಥಿ ಆಗುತ್ತಾರೆ ಎಂದು ಹೇಳಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಮತ್ತು ಗಿಲ್ಲಿ ನಟ ಅವರ ಮಧ್ಯೆ ಉತ್ತಮ ಬಾಂಡಿಂಗ್ ಇದೆ. ಇಬ್ಬರು ಜಂಟಿಯಾಗಿಯೇ ಮನೆಯೊಳಗೆ ಕಾಲಿಟ್ಟಿದ್ದರು. ಆದರೆ ಇದೀಗ ಗಿಲ್ಲಿಯನ್ನೇ ಟಾರ್ಗೆಟ್ ಮಾಡಿ ಮಾತನಾಡಿದ್ದಾರೆ ಕಾವ್ಯ ಶೈವ. ಜಂಟಿಯಾಗಿ ಒಳಗೆ ಬಂದಾಗ ಎರಡು ಬೇರೆ ಬೇರೆ ವ್ಯಕ್ತಿಗಳು. ಅವರು ಸೂಪರ್ ಆಕ್ಟಿವ್ ಆಗಿರುವುದರಿಂದ ಅಲ್ಲಿ ನನ್ನ ಒಂದು ಸ್ಟ್ಯಾಂಡ್ ಕಾಣಿಸ್ತಾ ಇರಲಿಲ್ಲ ಎಂದು ಕಾವ್ಯ ಶೈವ ಹೇಳಿದ್ದಾರೆ. ಇದರ ಪೂರ್ಣ ಸಂಚಿಕೆ ನವೆಂಬರ್ ಪ್ರಸಾರವಾಗಲಿದೆ. ಇಂದು ಸಂಜೆ ಪ್ರಸಾರವಾಗಲಿದೆ. ತಮ್ಮ ಬಗ್ಗೆ ನೀಡಿರುವ ಹೇಳಿಕೆಗಳಿಗೆ ಗಿಲ್ಲಿ ನಟ ಅವರು ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ ಎಂಬುದನ್ನು ಗೊತ್ತಾಗಬೇಕು. ಹಾಗೆ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ವೀಕ್ಷಕರೇ ಎಲ್ಲರಿಗೂ ಧನ್ಯವಾದಗಳು.